ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಪೂಜ್ಯರನ್ನು ಸ್ವಾಗತ ಕೊಡ್ತೇನೆ. ಪೂಜ್ಯರ ಎರಡು ಶ್ರೀನುಡಿ ಅವರ ಮುಖದಿಂದ ಬಂದರೆ ಬಹಳ ಸಂತೋಷವಾಗ್ತದೆ ಅಂತ ನಮ್ಮೆಲ್ಲರ ಬಯಕೆ. ಪೂಜ್ಯರು ಹೇಗೆ ಅನುಗ್ರಹಿಸ್ತಾರೆ, ಅವರ ಆಶೀರ್ವಾದಕ್ಕೆ ಬಿಡ್ತೇನೆ. ಎರಡು ಮಾತುಗಳನ್ನು ನಮಗೆ ಅನುಗ್ರಹಿಸಬೇಕಂತ ಈ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತೇನೆ ಭಕ್ತಿಪೂರ್ವಕ.
ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಪ್ರಶಾಂತವಾದ ವಾತಾವರಣ, ಮಧುರವಾದ ಭಾವಗೀತೆ, ಏನು ತನ್ಮಯವಾಗಿ ಕೇಳುವಂಥ ತಾವೆಲ್ಲರೂ ಇದನ್ನೆಲ್ಲ ನೋಡಿದರೆ ಎಷ್ಟು ಆನಂದ ಆಗ್ತದೆ. ಜೀವನದಲ್ಲಿ ನಾವೆಲ್ಲ ಪ್ರೀತಿಸಬೇಕಾದದ್ದು ಇಷ್ಟೇ. ಇಂಥ ಮಹಾ ಜ್ಞಾನಿಗಳು ಹಾಡ್ತಾ ಇರಬೇಕು, ನಾವೆಲ್ಲ ಮಗ್ನರಾಗಿ ಕೇಳ್ತಾ ಇರಬೇಕು, ಆ ಮಗ್ನತೆಯಲ್ಲಿ ಆನಂದವನ್ನು ಅನುಭವಿಸ್ತಾ ಇರಬೇಕು. ಅದು ಜೀವನ. ರಾಮಕೃಷ್ಣ ಪರಮಹಂಸರು ನೋಡಬೇಕು, ಅವರು ಹಾಡಿದ್ದೇ ಹಾಡಿದ್ದು, ಹಾಡಿದ್ದೇ ಹಾಡಿದ್ದು, ಎಷ್ಟು ತನ್ಮಯ ಹೇಳಿ ಮೈ ಮರಿತಾ ಇತ್ತು. ಅವರಿಗೆ ಬಾಹ್ಯ ಭಾನ ಇರಲಿಲ್ಲ, ಅಷ್ಟು ನಿಮಗ್ನ. ಅವರು ಹಾಡೋದಲ್ಲ, ಇನ್ನೊಬ್ಬರು ಹಾಡಿದರೆ ಇವರು ಕಣ್ಣೀರ ಸುರಿಸ್ತಾ ಇದ್ರು. ಅಷ್ಟು ಆನಂದ ಅವರಿಗೆ. ಸಾಕಲ್ಲ, ಇದೊಂದು ಮಧುರ ಯೋಗ. ಇದೊಂದು ಸ್ವತಂತ್ರವಾದ ಮಧುರ ಯೋಗ. ಕೇಳುವಲ್ಲಿ ಮಾಧುರ್ಯ, ನೋಡುವಲ್ಲಿ ಮಾಧುರ್ಯ, ಆ ಬಳಿಕ ಹೃದಯದಲ್ಲಿ ಮಾಧುರ್ಯ, ಎಲ್ಲ ತುಂಬಿದ ಬಳಿಕ ದೇವರೇನು, ಆ ಮಧುರತೆಯೇ ದೇವರು. ಅಷ್ಟು ಅನುಭವಿಸಿದಂಥ ರಾಮಕೃಷ್ಣ ಪರಮಹಂಸರ ತಾವೆಲ್ಲ ಹಾಡುಗಳನ್ನು ಕೇಳ್ತಾ ಇದ್ದೀರಿ, ಅವರನ್ನು ನೋಡ್ತಾ ಇದ್ದೀರಿ, ಅವರನ್ನು ಭಾವಿಸಿಕೊಳ್ತಾ ಇದ್ದೀರಿ. ಇದಕ್ಕಿಂತ ಪವಿತ್ರ ಕಾರ್ಯವೇ ಯಾವುದು? ಜೀವನ ಒಂದು ಹಬ್ಬ ಆಗಬೇಕಂತ ಹೇಳ್ತಾರಲ್ಲ, ಇದರ ಹಬ್ಬ. ಯಾವಾಗ ಕಣ್ಣಿನಲ್ಲಿ ದೇವಭಾವ, ದೇವ ರೂಪ ತುಂಬುತ್ತದೆ, ಮಾತಿನಲ್ಲಿ ದೇವನ ನಾಮ ಹರಡ್ತದೆ, ಹೃದಯದಲ್ಲಿ ದೇವನ ಅಸ್ತಿತ್ವದ ಅನುಭವ ಉಂಟಾಗ್ತದೆ. ಇದು ಜೀವನ, ಇದು ಯೋಗ. ನೋಡುವಲ್ಲಿ ಮಾಧುರ್ಯ, ಕೇಳುವಲ್ಲಿ ಮಾಧುರ್ಯ, ಭಾವಿಸುವಲ್ಲಿ ಮಾಧುರ್ಯ. ಜೀವನದಲ್ಲಿ ಇದಕ್ಕಿಂತ ದೊಡ್ಡ ಸಾಧನೆ ಯಾವುದು? ನೋಡಬೇಕು ಭಾರತ ದೇಶದ ಸಂತರು ಮಹಂತರು ಎಂಥವರು. ಚೈತನ್ಯ ಮಹಾಪ್ರಭುಗಳು, ಚೈತನ್ಯ ಮಹಾಪ್ರಭುಗಳು ಹಾಡ್ತಾ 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 ಮರೆಯಾದರು. ಎಷ್ಟು ಅದ್ಭುತ ಅವರ ಜೀವನ. ಹಾಗ ಭಾರತ ದೇಶದ ಎಲ್ಲರೂ ಮೀರಾಬಾಯಿ ಹಾಡ್ಕೋಂತ ಕೃಷ್ಣನಲ್ಲಿ ಐಕ್ಯ, ತುಕಾರಾಮ ಹಾಡ್ತಾ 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 ವಿಠ್ಠಲನಲ್ಲಿ ಐಕ್ಯ, ಬಸವಣ್ಣನವರು ಹಾಡ್ಕೋಂತ ಹಾಡ್ತಾ ಹಾಡ್ತಾ ಕೂಡಲ ಸಂಗಮನಲ್ಲಿ ಕೂಡಿ ಹೋದರು. ಎಷ್ಟು ಆಶ್ಚರ್ಯ ಬೇಕು! ಇದಕ್ಕಿಂತ ದೊಡ್ಡ ಯೋಗ ಯಾವುದು? ಅನೇಕ ಯೋಗಗಳಿರಬಹುದು ಜಗತ್ತಿನಲ್ಲಿ, ಆದರೆ ಎಲ್ಲ ಯೋಗಗಳಲ್ಲಿ ಅತ್ಯಂತ ಸುಲಭ ಸುಲಭ ಭಾವಯೋಗ, ಭಕ್ತಿಯೋಗ, ಮಾಧುರ್ಯ ಯೋಗ. ಅಂಥ ಯೋಗವನ್ನು ತಾವೆಲ್ಲ ಈಗ ಕೆಲವು ಕ್ಷಣಗಳ ಕಾಲ ಅನುಭವಿಸಿದ್ರಿ ಎಲ್ಲ ಬೇಕು. ಇದೇ ಸಂಸಾರದ ದುಃಖಕ್ಕೆ ಒಂದು ಔಷಧ. ಅದನ್ನೆಲ್ಲ ಮರೆಸ್ತದ ಈ ಭಾವಯೋಗ. ಅದನ್ನು ನಾವೆಲ್ಲ ಇಲ್ಲಿ, ತಾವೆಲ್ಲ ಬಂದು ಇಲ್ಲಿ ದಿನ ದಿನ ಇಲ್ಲಿ ಕೆಲ ಕ್ಷಣಗಳನ್ನು ಕಳೀತೀರಿ, ಹಾಡುಗಳನ್ನು ಹಾಡ್ತೀರಿ, ಅದರಲ್ಲಿ ಮಗ್ನರಾಗ್ತೀರಿ. ಆದ್ದರಿಂದ ನಿಮ್ಮನ್ನು ನೋಡಬೇಕು ಅಂತ ಬಂದಿದ್ದಷ್ಟೆ.
ಎಲ್ಲರೂ ಪ್ರಪಂಚದಲ್ಲಿ ಮಗ್ನಾಗುವಾಗ ನೀವು ಮಾಧುರ್ಯದಲ್ಲಿ ಮಗ್ನಾಗ್ತಿರಲ್ಲ, ಇದೇನು ಸಾಮಾನ್ಯ ಏನು? ಕೃಷ್ಣನಲ್ಲಿ ಮಗ್ನರಾಗ್ತೀರಿ, ರಾಮಕೃಷ್ಣರಲ್ಲಿ ಮಗ್ನರಾಗ್ತೀರಿ, ಇಲ್ಲವೇನೋ ಹೇಳಿ? ಏನ ತನ್ಮಯತ ಬೇಕು? ಇದಕ್ಕಿಂತ ದೊಡ್ಡ ಅನುಭವ ಯಾವುದು? ಅದನ್ನು ತಾವೆಲ್ಲ ಅನುಭವಿಸ್ತಾ ಇದ್ದೀರಿ. ಅಂಥದ್ದೊಂದು ಅವಕಾಶವನ್ನು ಗುರುಗಳೆಲ್ಲರೂ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಬೇಕು ಹೀಗೆ ದಿನ ದಿನ ಅಂಥವರು ಹಾಡ್ತಾ ಇರಬೇಕು, ನಾವೆಲ್ಲ ಕೇಳ್ತಾ ಇರಬೇಕು. ನಾವೇನು ಮಾಡಬೇಕಾಗಿಲ್ಲ, ಯಾವ ಯೋಗ ಮಾಡಬೇಕಾಗಿಲ್ಲ. ಅವರದು ಗಾನಯೋಗ, ನಮ್ಮದು ಶ್ರವಣ ಯೋಗ. ಸಾಕು. ಎಂಥದೊಂದೇನು ತಾವಿಲ್ಲಿ ಯೋಜನೆ ಮಾಡಿಕೊಂಡಿದ್ರೆಲ್ಲ, ಜೀವನದ ಪಾವಿತ್ರ್ಯತೆ ಇದರಿಂದ ಉಂಟಾಗೋದು. ಬಹಳ ಸಂತೋಷ ಆಯಿತು ತಮ್ಮನ್ನೆಲ್ಲ ನೋಡಿ, ಗುರುಗಳ ಹಾಡ ಕೇಳಿ ನಮಗೆಲ್ಲ ಬಹಳ ಆನಂದ ಆಯಿತು. ಬಹುತರ ರಾಮಕೃಷ್ಣರ ಪರಮಹಂಸರಿದ್ದರೆ ಇನ್ನಷ್ಟು ಇದ್ರಾಗ ಅವ್ರ ಹಾಡು ಕೇಳ್ಕೋತ ಮಗ್ನರಾಗಿ ಬಿಡ್ತೀವಿ. ಇನ್ನು ಎಂಥೆಂಥ ಹಾಡುಗಳದಾವ ಅದ್ರಾಗ, ಭಾಳ ಸುಂದರ ಸುಂದರ ಹಾಡುಗಳು. ಅದ್ರಾಗ ಸನ್ಯಾಸಿ ಹಾಡಂತ ಒಂದದ, ಹಾಡ್ತಾ ಇದ್ರೆ ಎದ್ದು ಹೋಗಿ ಬಿಡಬೇಕು ಅನ್ನಿಸ್ತದೆ. ಏನ ಹಾಡು, ಎಂಥ ಅದ್ಭುತ ಅದು. ಮೊದಲ ಇಂಗ್ಲೀಷ್ನಲ್ಲೇ ಬಂತು, ಆ ಬಳಿಕ ಎಲ್ಲ ಭಾಷೆಗಳಲ್ಲಿ ಹೊರತು. ಹಾಗೆ ಏನೂ ಮಾಡಬೇಕಾಗಿಲ್ಲ. ಹಾಡಿನಾಗ ಏನದ ಮಹತ್ವದ್ದಲ್ಲ, ಹಾಡುವ ಧ್ವನಿಯೊಳಗೆ ಬಹಳ ಅದ್ಭುತ ಶಕ್ತಿ ಇರ್ತದೆ. ಭಾಷೆ ಯಾವುದಾದ್ರೆ ಏನಾಯಿತು, ನಮಗೆ ತಿಳಿಲಿ ಬಿಡಲಿ ಅದು ಮಹತ್ವದ್ದಲ್ಲ. ಆ ಧ್ವನಿ ಅದಲ್ಲ, ಆ ಧ್ವನಿಯೊಳಗೆ ಭಕ್ತಿ ರಸ, ಆ ಧ್ವನಿಯಲ್ಲಿ ಆನಂದ ರಸ ತುಂಬಿ ತುಂಬಿ ಹಿಂಗೆ ಹರಿತದಲ್ಲ, ಅದನ್ನು ಅನುಭವಿಸೋದು. ಶಬ್ದಗಳನ್ನು ಅನುಭವಿಸೋದಲ್ಲ, ಶಬ್ದದೊಳಗಿರುವ ನಾದವನ್ನು ಅನುಭವಿಸೋದು. ಹಾಗಿತ್ತು ಅಂದರೆ ಯಾರು ಹಾಡಿದರೆ ಏನಾಯಿತು, ಯಾವ ಭಾಷೆಯಲ್ಲಿದ್ದರೆ ಏನಾಯಿತು, ಮಸ್ತಾಗಿ ಆನಂದ ಪಡಬೇಕು ಮನುಷ್ಯ. ಒಂದು ಕೋಗಿಲ ಹಾಡ್ತಾ ಇರ್ತದೆ, ಯಾವ ಭಾಷೆ, ಯಾವ ಭಾಷೆ, ಯಾವ ಭಾಷೆ ಇಲ್ಲ, ಬರೀ ನಾದ, ನಾದಾನುಸಂಧಾನ. ಹೌದಲ್ಲ ಹೇಳಿ? ಏನು ಆಕಾಶಕ್ಕೇರಿ ಸುಮ್ಮನೆ ಹಾಡ್ಕೋತ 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 ತನ್ನ ಮಧುರ ಆ ರಾಗಗಳನ್ನು ಕೆಳಗೆ ಸುರುಕೋತ ಆಕಾಶ.
ಅದನ್ನು ಕೇಳ್ತಾ ಇದ್ದರೆ ಮೈ ಮರಿಬೇಕದ. ಸಮಾಧಿ ಅಂದ್ರೇನು? ಈಗ ರಾಮಕೃಷ್ಣ ಪರಮಹಂಸರು ಸಮಾಧಿ ಆಗ್ತಿದ್ರಂತ ಹೇಳ್ತಾರಲ್ಲ, ಸಮಾಧಿ ಅಂದ್ರೇನು? ಕೇಳ್ಕೋತ ನೀವು ಮಗ್ನ ಆಗ್ತಿರಲ್ಲ, ಇದು ಒಂದು ಸಮಾಧಿಯ ಒಂದು ಅಂಶ ಇದು. ಇದು ಈಗ ಕೂತೀರಿ ಎಲ್ಲ, ಏನು ನೆನಪದ ಹೇಳಿ? ಏನು ಮನೆ, ಮಾರು, ಮಕ್ಕಳು, ಹೆಂಡತಿ, ಪತಿ ಏನಾದರೂ ಅದ ಏನು ತಲೆಯೊಳಗೆ? ಏನಿಲ್ಲ. ತಲೆ ಖಾಲಿ ಆಗ್ಯದ, ಒಳಗೆಲ್ಲ ಮಾಧುರ್ಯ ತುಂಬ್ಯದ. ಇದ ಯೋಗ, ಇದು ಸಮಾಧಿ. ಅಂಥ ಸಮಾಧಿಗೆ ಪ್ರತಿ ಸಲ ಅವರು ಹಾಡ್ತಾ ಇದ್ದಾಗ, ನೀವು ಕೇಳ್ತಾ ಇದ್ದಾಗ ಅದ್ರಾಗ ಮಗ್ನಾಗಿ ಹೋಗ್ತೀರಿ ಅಲ್ಲ, ಅದನ್ನು ನೋಡಬೇಕು. ಅದನ್ನು ನಿಮ್ಮ ಮುಖದ ಮೇಲೆ ಎಂಥ ಕಳೆ ಇರ್ತದೆ ಅವಾಗ. ಅದೇ ಸಮಾಧಿ. ನೀವಿಷ್ಟೆಲ್ಲ ಜನ ಅದಿರಿ ಎಲ್ಲ, ನೀವೆಲ್ಲ ಸಮಾಧಿಯ ಸಾಧಕರು, ಸಮಾಧಿಯ ಸಾಧಕರು. ಅವರೇನು ಅನುಭವಿಸಿದರೋ ಅದರ ಒಂದು ಅಂಶವನ್ನು ತಾವೆಲ್ಲ ಅನುಭವಿಸ್ತಾ ಇರೋದು ಸಾಕಲ್ಲ ಜೀವನದಲ್ಲಿ. ಇದಕ್ಕಿಂತ ಏನು ಬೇರೆ ಏನು ಮಾಡೋದದ? ಎಷ್ಟು ಮಸ್ತ್ ಅದಿರಿ ನೀವೆಲ್ಲ, ಭಾಳ ದೊಡ್ಡವರು. ಇಂಥ ಹುಬ್ಬಳ್ಳಿಯೊಳಗೆ ಭಾಳ ದೊಡ್ಡ ದೊಡ್ಡ ಮನೆಗಳಲ್ಲಿ ತಾವೆಲ್ಲ ವಾಸ ಮಾಡಿದವರು. ಅಲ್ಲಿ ನೀವು ಯಾವಾಗೂ ಕೆಳಗೆ ಕೂತಿಲ್ಲ. ಏನು ಅಲ್ಲಿ ಎಂಥ ಪೀಠೋಪಕರಣಗಳು, ಏನು ಆಶ್ಚರ್ಯ! ಎಲ್ಲ ಟೇಬಲ್ಲು ಎದುರಿಗೆ, ಅದರ ಮ್ಯಾಲೊಂದು ಕಾಫಿ, ಒಂದು ಹಾಲು, ಇಷ್ಟೆಲ್ಲ ಇಟ್ಕೊಂಡು ಅಲ್ಲಿ ಇರೋದು. ಇಲ್ಲೇನಿಲ್ಲ. ಇಲ್ಲೇ ನೆಲದ ಮೇಲೆ ಕೂತು ಮರೆತ್ರೆಲ್ಲ ಇಷ್ಟು ಸಂತೋಷ ಅಲ್ಲೇ. ನೀವೆಲ್ಲ ಬರೋದು ಎದಕ್ಕೆ? ನೆನಪ ಮಾಡಿಕೊಳ್ಳೋದಕ್ಕಲ್ಲ, ಎಲ್ಲ ಮರೆತು ಬಿಡೋದಕ್ಕೆ. ಯಾವಾಗ ಪ್ರಪಂಚ ಮರಿತದ ಆವಾಗ ಪರಮಾರ್ಥ ಮನಸ್ಸನ್ನು ತುಂಬಿಕೊಳ್ತದ. ಅದಕ್ಕೆ ನಾವು ದೇವದರ್ಶನ ಅಂತ ಕರೆಯೋದು. ರಾಮಕೃಷ್ಣ ಪರಮಹಂಸರಿಗೆ ಆ ದೇವರು ಈ ದೇವರು ಯಾವುದೂ ಇರಲಿಲ್ಲ. ರಾಮ್ ಅಂದರೂ ಅಷ್ಟೇ, ಕೃಷ್ಣ ಅಂದರೂ ಅಷ್ಟೇ, ಶಿವ ಅಂದರೂ ಅಷ್ಟೇ, ಶಕ್ತಿ ಅಂದರೂ ಅಷ್ಟೇ. ಯಾಕೆ? ಶಬ್ದಗಳ ಮಹತ್ವದ್ದಲ್ಲ, ಶಬ್ದದೊಳಗಿರುವಂಥ ದೇವತ್ವ ಅದಲ್ಲ, ಅದು ಬಹಳ. ಅದನ್ನು ಅನುಸರಿಸಿದರೆ ನಾವು ಆ ದೇವರು ಈ ದೇವರು ಏನಿಲ್ಲ, ಇರುವುದೇ ಒಂದು, ಅದೇ ಆನಂದ ದೇವರು. ಆನಂದಂ ಬ್ರಹ್ಮ, ಆನಂದವೇ ಬ್ರಹ್ಮ ಅಂದಿಲ್ಲೇನು ಅಲ್ಲೇ ಉಪನಿಷತ್ತಿನಲ್ಲಿ ಹೇಳ್ತಾರೆ, ಆನಂದ ದೇವ ಇಮಾನಿ ಭೂತಾನಿ ಜಾಯಂತೆ. ಎಷ್ಟು ಸುಂದರವಾಗಿ ಹೇಳ್ತಾರೆ. ಆನಂದದಿಂದಲೇ ಜಗತ್ತು ಹೀಗೆ ಹೊರಹೊಮ್ಮಿತು, ಆನಂದದಲ್ಲಿಯೇ ಬಾಳ್ತಾ ಇದೆ, ಆನಂದದಲ್ಲಿಯೇ ಮರೆಯಾಗ್ತಾ ಇದೆ, ಆನಂದವೇ ಬ್ರಹ್ಮ.
ಎಷ್ಟದ ಮಸ್ತಿಲ್ಲ ಇದು. ಹಾಗೆ ಯಾವಾಗಲೂ ಮನಸ್ಸಿನಲ್ಲಿ ಆನಂದ ಇತ್ತು ಅಂದರೆ ನಾವು ಬ್ರಹ್ಮಾನುಭವ ಮಾಡಿಕೊಳ್ತಾ ಇದ್ದೇವೆ, ಬ್ರಹ್ಮ ಸಾಕ್ಷಾತ್ಕಾರ ಆಗಿದೆ ಅಂತ ಭಾವಿಸಬೇಕು. ಹಾಗೆ ಪ್ರತಿ ಸಲ ಇಲ್ಲಿ ಕೂತು ಅಂಥ ಸಾಕ್ಷಾತ್ಕಾರವನ್ನು ತಾವೆಲ್ಲ ಮಾಡಿಕೊಳ್ತೀರಿಯಲ್ಲ, ಜೀವನ ಈ ಕ್ಷಣದಲ್ಲಿ ಸಾರ್ಥಕ ಅಂತ ಭಾವಿಸಿ. ಗುರುಗಳು ಇಬ್ಬರು ಬಹಳ ಚಂದ ಹಾಡಿದರು, ಬಾರಿಸಿದರು, ಎಲ್ಲ ಇರೋದು ನಾದ ಇದು ಸುಮ್ಮನೆ ನಾ. ಅವರ ಹಾಡುಗಳನ್ನು ಕೇಳಿದ್ರಿ ತಾವೆಲ್ಲ, ನಾವೆಲ್ಲ ಸಂತೋಷಪಟ್ಟಿದ್ದೀವಿ. ಅವ್ರು ಹಂಗೆ ಹಾಡ್ಕೋತಿರಲಿ, ಹೌದಲ್ಲ? ಹೇಳಿ ಹಾಡ್ಕೋತಿರ್ಬೇಕು, ಹಂಗಿರ್ಬೇಕು. ಅವ್ರು ತುಂಬ ಹಾಡ್ತಾ ಇರಬೇಕು. ಯಾಕೆ? ದೇವರು ಧ್ವನಿ ಕೊಟ್ಟಾನ, ನಮಗೆ ಧ್ವನಿ ಕೊಟ್ಟಿಲ್ಲ, ನಮಗೆ ಕಿವಿ ಕೊಟ್ಟಾನ. ಅವ್ರಿಗೆ ಒಂದೇ ಹಾಡಕ್ಕೆ ಮುಖ ಕೊಟ್ಟಾನ, ನಮಗೆ ಎರಡು ಕಿವಿ ಕೊಟ್ಟಾನ. ಮಸ್ತಾಗಿ ಬಾಳೋದು, ಬದುಕೋದು ಬಹಳ ಸಂತೋಷ ಆಯಿತು. ತಮಗೆ, ಪೂಜ್ಯರಿಗೆ, ಎಲ್ಲರಿಗೂ ನಮಸ್ಕಾರ.
ವಿದುರನ ಮನೆಗೆ ಶ್ರೀಕೃಷ್ಣ ಬಂದಾಗ ಹೇಗಾಗಿದೆ ಹಾಗಾಗಿದೆ ನಮಗೆಲ್ಲ ಮರ್ತೋಗಿದ್ದೇನೆ ನಾನು. ಪೂಜ್ಯರು ಬಂದಾಗ ಅವರ ಪಾದಕ್ಕೆ ಹೂವು ಅರ್ಪಿಸಬೇಕು, ಅವರಿಗೆ ಸ್ವಾಗತಿಸಬೇಕು ಅಂತೆಲ್ಲ ತಯಾರು ಮಾಡ್ಕೊಂಡಿದ್ದದ್ದು ಈಗಲೇ ನೆನಪಾದದ್ದು. ನಮಗೆ ಹಾಡೋ ಯೋಗ, ನಿಮಗೆ ಕೇಳೋ ಯೋಗ, ಅವ್ರದ್ದು ಆಶೀರ್ವಾದದ ಯೋಗ. ಅವ್ರ ಆಶೀರ್ವಾದ ಮಾಡ್ತಾ ಇದ್ದರೆ ನಾವು ಹಾಡಬಹುದು, ನೀವು ಕೇಳಬಹುದು. ನಿಮ್ಮೆಲ್ಲರ ಪರವಾಗಿ ಪೂಜ್ಯರಿಗೆ ನಮ್ಮ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರೀತಿಯ ಬಂಧುಗಳೆಲ್ಲರೂ ಪ್ರಣಾಮ ಸಲ್ಲಿಸಿ ತೆರಳೋದಕ್ಕೆ ಅಲ್ಲಿಂದಲೇ ಪ್ರಣಾಮ ಮಾಡಿದ್ರಾಯ್ತು. ಈಗ ಪೂಜ್ಯರ.